ನಮಸ್ಕಾರ, ಇದು JBS 63 updates channel. Chitradurga ಜಿಲ್ಲಾ ಹೊಸದುರ್ಗ ತಾಲೂಕ್ ಹಾನಿವಾಳ ಗ್ರಾಮದ ಶ್ರೀ ಗುರು ಮಹಾರುದ್ರಸ್ವಾಮಿ ಹಾಗೂ ವೀರಭದ್ರೇಶ್ವರ ಸ್ವಾಮಿ ದೇವಾಲಯದಲ್ಲಿ ಇಂದು ಕಾರ್ತಿಕೋತ್ಸವವು ನಡೆಯಿತು. ಕರಡೆ ವಾದ್ಯದೊಂದಿಗೆ ಶ್ರೀ ವೀರಭದ್ರಸ್ವಾಮಿಯನ್ನು ಕರೆತರುವ ಮೂಲಕ ಕದಲಿಯಲ್ಲಿ ಕೂರಿಸಲಾಗಿತ್ತು. ಮಹಿಳೆಯರು ಎಳ್ಳಿನ ಆರತಿಯನ್ನು ದೇವರಿಗೆ ಭಕ್ತಿಯಿಂದ ಬೆಳಗಲಾಯಿತು. ನಂತರದಲ್ಲಿ ಪ್ರಸಾದ ವ್ಯವಸ್ಥೆಯನ್ನು ಮಾಡಲಾಗಿತ್ತು. ಇಂದಿನ ದಿನಗಳಲ್ಲಿ ವೀರಭದ್ರಸ್ವಾಮಿ ಪಲ್ಲಕ್ಕಿ ಉತ್ಸವ ಊರಿನಲ್ಲಿ ನಡೆಯುತ್ತಿತ್ತು. ನಂತರ ಬೆಳಗಿನ ಜಾವ 4 ಗಂಟೆಗೆ ಮಹಿಳೆಯರು ಆರತಿ ಬೆಳಗುವ ಕಾರ್ಯಕ್ರಮ ನಡೆಯುತ್ತಿತ್ತು. ಕಳೆದ 10 ವರ್ಷಗಳಿಂದ ರಾತ್ರಿ 10 ಗಂಟೆ ಒಳಗೆ ಕಾರ್ಣಿಕೋತ್ಸವ ಕಾರ್ಯಕ್ರಮ ಮುಗಿಯುತ್ತಿದೆ. ವರದಿ ಎಸ್ ನವಿ ನಾಗರಾಜ್, ಹಿರಿಯ ಪತ್ರಕರ್ತರು. ನಿರೂಪಣೆ ವೀಣಾ ಮೇಡಮ್ ಅವರು. ನಮಸ್ಕಾರ, ನಾನು ನಿಮ್ಮ ಜೆಬಿ ಹಾವೇರಿ. ಇದು JBS 63 updates channel. Subscribe ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.
ಓಂ ಶಿವಾಯ ನಮ ಶಿವಾಯ ಓಂ ಶಿವಾಯ ಶಂಕರ.
ಮಹಾದೇವ ಮಂಜುನಾಥ ಓಂ ಶಿವಾಯ ಶಂಕರ.
ಮಹಾದೇವ ಮಂಜುನಾಥ ಓಂ ಶಿವಾಯ ಶಂಕರ. ಓಂ ಶಿವಾಯ ನಮ ಶಿವಾಯ ಓಂ ಶಿವಾಯ ಶಂಕರ. ಮಹಾದೇವ ಮಂಜುನಾಥ ಓಂ ಶಿವಾಯ ಶಂಕರ.
ಕೇತು ದೇವನಿಗೆ ಮೂರು ನಕ್ಷತ್ರ.
ಕೇತು ದೇವನಿಗೆ ಮೂರು ನಕ್ಷತ್ರ.
ಅಶ್ವಿನಿ ಮಾಘ ಮೂಲ ನಕ್ಷತ್ರ.
ಅಶ್ವಿನಿ ಮಾಘ ಮೂಲ ನಕ್ಷತ್ರ.
ಶುಕ್ರ ದೇವನಿಗೆ ಮೂರು ನಕ್ಷತ್ರ.
ಶುಕ್ರ ದೇವನಿಗೆ ಮೂರು ನಕ್ಷತ್ರ.
ಶುಕ್ರ ದೇವನಿಗೆ ಮೂರು ನಕ್ಷತ್ರ.
ಶುಕ್ರ ದೇವನಿಗೆ ಮೂರು ನಕ್ಷತ್ರ.
ಭರಣಿ ಪೂರ್ವ ಫಲ್ಗುಣಿ ಪೂರ್ವಾಷಾಢ ನಕ್ಷತ್ರ.
ಭರಣಿ ಪೂರ್ವ ಪೂರ್ವಾಷಾಢ ನಕ್ಷತ್ರ.
ಸೂರ್ಯ ದೇವನಿಗೆ ಮೂರು ನಕ್ಷತ್ರ.
ಸೂರ್ಯ ದೇವನಿಗೆ ಮೂರು ನಕ್ಷತ್ರ.
ಸೂರ್ಯ ದೇವನಿಗೆ ಮೂರು ನಕ್ಷತ್ರ.
ಸೂರ್ಯ ದೇವನಿಗೆ ಮೂರು ನಕ್ಷತ್ರ.
ಕೃತ್ತಿಕಾ ಉತ್ತರ ಫಲ್ಗುಣಿ ಉತ್ತರಾಷಾಢ ನಕ್ಷತ್ರ.
ಉತ್ತರಾಷಾಢ ನಕ್ಷತ್ರ.
ಚಂದ್ರ ದೇವನಿಗೆ ಮೂರು ನಕ್ಷತ್ರ.
ಚಂದ್ರ ದೇವನಿಗೆ ಮೂರು ನಕ್ಷತ್ರ.
ರೋಹಿಣಿ ಹಸ್ತ ಶ್ರವಣ ನಕ್ಷತ್ರ.
ರೋಹಿಣಿ ಹಸ್ತ ಶ್ರವಣ ನಕ್ಷತ್ರ.
ಮಂಗಳ ದೇವನಿಗೆ ಮೂರು ನಕ್ಷತ್ರ.
ಮಂಗಳ ದೇವನಿಗೆ ಮೂರು ನಕ್ಷತ್ರ.
ಮೃಗಶಿರ ಚಿತ್ತ ಧನಿಷ್ಠ ನಕ್ಷತ್ರ.
ಮೃಗಶಿರ ಚಿತ್ತ ಧನಿಷ್ಠ ನಕ್ಷತ್ರ.
ರಾಹು ಮೂರು ನಕ್ಷತ್ರ.
ರಾಹು ದೇವನಿಗೆ ಮೂರು ನಕ್ಷತ್ರ.
ಹರಿದ್ರ ಸ್ವಾತಿ ಶತಧಾರ ನಕ್ಷತ್ರ.
ಹರಿದ್ರ ಸ್ವಾತಿ ಶತಧಾರ ನಕ್ಷತ್ರ.
ಮೂರು ದೇವನಿಗೆ ಮೂರು ನಕ್ಷತ್ರ.
ಸೂರ್ಯ ದೇವನಿಗೆ ಮೂರು ನಕ್ಷತ್ರ.
ಮೂರು ದೇವನಿಗೆ ಮೂರು ನಕ್ಷತ್ರ.
ಮೂರು ದೇವನಿಗೆ ಮೂರು ನಕ್ಷತ್ರ.
ಪುನರ್ವಸು ವಿಶಾಖ ಪೂರ್ವ ಭಾದ್ರ ನಕ್ಷತ್ರ.
ಪುನರ್ವಸು ವಿಶಾಖ ಪೂರ್ವಭಾದ್ರ ನಕ್ಷತ್ರ.
ಹೇತಿ ದೇವನಿಗೆ ಮೂರು ನಕ್ಷತ್ರ.
ದೇವನಿಗೆ ಮೂರು ನಕ್ಷತ್ರ.
ಅನುರಾಧ ಉತ್ತರ ಭಾದ್ರ ನಕ್ಷತ್ರ.
ಪುಷ್ಯ ಅನುರಾಧ ಉತ್ತರಭಾದ್ರ ನಕ್ಷತ್ರ.
ಬೋಧ ದೇವನಿಗೆ ಮೂರು ನಕ್ಷತ್ರ.
ಬುಧ ದೇವನಿಗೆ ಮೂರು ನಕ್ಷತ್ರ.
ಆಶ್ಲೇಷ ಜ್ಯೇಷ್ಠ ರೇವತಿ ನಕ್ಷತ್ರ.
ಆಶ್ಲೇಷ ಜ್ಯೇಷ್ಠ ರೇವತಿ ನಕ್ಷತ್ರ.
ಓಂ ಶಿವಾಯ ನಮ ಶಿವಾಯ ಓಂ ಶಿವಾಯ ಶಂಕರ.
ಓಂ ಶಿವಾಯ ನಮ ಶಿವಾಯ ಓಂ ಶಿವಾಯ ಶಂಕರ.
ಮಹಾದೇವ ಮಂಜುನಾಥ ಓಂ ಶಿವಾಯ ಶಂಕರ.
ಮಹಾದೇವ ಮಹಾದೇವ ಓಂ ಶಿವಾಯ ಶಂಕರ.
ಓಂ ಶಿವಾಯ ನಮ ಶಿವಾಯ ಓಂ ಶಿವಾಯ.